Hi, welcome to Yoyo Kannada.
Garuda Express, an international courier service.
Mummy ಚಿತ್ರದ ನಂತರ ಸೈಲೆಂಟ್ ಆಗಿದ್ದ ನಟಿ priyanka upendra ಈಗ ಹೊಸ ಸಿನಿಮಾದಲ್ಲಿ ನಟಿಸೋದಕ್ಕೆ ಒಪ್ಕೊಂಡಿದ್ದಾರೆ. ಹೊಸ ನಿರ್ದೇಶಕ ಯೋಗಿ ನಿರ್ದೇಶನದ ಈ ಚಿತ್ರಕ್ಕೆ ಸೆಕೆಂಡ್ ಹಾಫ್ ಅಂತ ಟೈಟಲ್ ಫಿಕ್ಸ್ ಆಗಿದೆ. ಈ ಚಿತ್ರದಲ್ಲಿ priyanka ಅವರು ಖಡಕ್ police ಕಾನ್ಸ್ಟೇಬಲ್ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಚಿತ್ರದ ಮೊದಲ ಪೋಸ್ಟರ್ ಅನ್ನು priyanka upendra ಇಂದು ರಿಲೀಸ್ ಮಾಡಿದ್ದಾರೆ. ಚಿತ್ರದಲ್ಲಿ priyanka ಅವರದ್ದು ಅನುರಾಧ ಹೆಸರಿನ ಪಾತ್ರವಾಗಿದ್ದು, ಅನುರಾಧ ಅವರ ತಂದೆ police ಇಲಾಖೆಯಲ್ಲಿಯೇ ಇರ್ತಾರೆ. ಹೀಗಾಗಿ ನಾಯಕಿಗೂ ಕೂಡ police ಇಲಾಖೆಗೆ ಸೇರಿಕೊಂಡು ಸಮಾಜ ಸೇವೆ ಮಾಡಬೇಕು ಎಂಬ ಆಸೆ ಇರುತ್ತೆ ಅಂತೆ. ಅದರಂತೆ police ಆಗುವ ನಟಿ ಮುಂದೆ ಹೇಗೆ ಕಷ್ಟಗಳನ್ನು ಮೆಟ್ಟಿ ನಿಂತು ತನ್ನ ಛಲ ಸಾಧಿಸ್ತಾಳೆ ಎಂಬುದೇ ಸಿನಿಮಾದ ಎಳೆಯಾಗಿದೆ. ಇನ್ನು ಈ ಖಡಕ್ ಪಾತ್ರದಲ್ಲಿ priyanka ಅವರು ಹೇಗೆ ಕಾಣಿಸಿಕೊಳ್ಳಲಿದ್ದಾರೆ ಹಾಗೂ ಹೇಗೆ ನಟಿಸಲಿದ್ದಾರೆ ಅನ್ನೋದು ಕಾದ್ ನೋಡ್ಬೇಕಿದೆ.